ಒಂದಾನೊಂದು ಕಾಲದಲ್ಲಿ ದೂರದ ರಾಜ್ಯದಲ್ಲಿ ಒಬ್ಬ ಕ್ರೂರ ರಾಜ ಇದ್ದನು. ಅವನ ನಿಯಮಗಳು ಎಷ್ಟು ಕಟ್ಟುನಿಟ್ಟಾಗಿದ್ದವು ಎಂದರೆ ಸಣ್ಣ ತಪ್ಪಿಗೂ ಮರಣದಂಡನೆ ವಿಧಿಸಲಾಗುತ್ತಿತ್ತು. ಒಂದು ದಿನ ರಾಜ್ಯದಲ್ಲಿ ಒಬ್ಬ ವ್ಯಕ್ತಿಯು ಆಕಸ್ಮಿಕವಾಗಿ ಈ ನಿಯಮಗಳಲ್ಲಿ ಒಂದನ್ನು ಮುರಿದನು ಮತ್ತು ರಾಜರ ಕಾವಲುಗಾರರು ತಕ್ಷಣವೇ ಅವನನ್ನು ಬಂಧಿಸಿದರು. ಕೆಲವು ದಿನಗಳ ನಂತರ ಅವನನ್ನು ರಾಜನ ಮುಂದೆ ಕರೆತರಲಾಯಿತು. ರಾಜನು ಅವನಿಗೆ ಮರಣದಂಡನೆ ವಿಧಿಸಿದನು. ಆ ವ್ಯಕ್ತಿ ಆಘಾತಕ್ಕೊಳಗಾದನು. ಆದರೆ ಅವನು ತುಂಬಾ ಬುದ್ಧಿವಂತನಾಗಿದ್ದನು. ತನ್ನ ಬುದ್ಧಿಯನ್ನು ಒಟ್ಟುಗೂಡಿಸಿ ಅವನು ಜೋರಾಗಿ ನಗಲು ಪ್ರಾರಂಭಿಸಿದನು. ಇದನ್ನು ಕಂಡು ರಾಜ ಮತ್ತು ಅವನ ಮಂತ್ರಿಗಳಿಗೆ ಆಶ್ಚರ್ಯವಾಯಿತು. ಅಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಯಾರೂ ನಗುವುದನ್ನು ಅವರು ನೋಡಿರಲಿಲ್ಲ. ಜನರು ಅಳುವುದು, ಬೇಡಿಕೊಳ್ಳುವುದು ಅಥವಾ ಬೆದರಿಕೆ ಹಾಕುವುದನ್ನು ಅವರು ನೋಡಿದ್ದರು. ಆದರೆ ನಗು ಹೊಸದಾಗಿತ್ತು. ರಾಜನು ಆಶ್ಚರ್ಯದಿಂದ ಅವನನ್ನು ಕೇಳಿದನು, ನೀನು ಯಾಕೆ ನಗುತ್ತಿರುವೆ? ನೀನು ನನ್ನ ಮಾತುಗಳನ್ನು ತಪ್ಪಾಗಿ ಕೇಳಿಸಿಕೊಂಡಿದ್ದೀಯಾ ಎಂದು. ಆ ವ್ಯಕ್ತಿ ಉತ್ತರಿಸಿದ, ಇಲ್ಲ, ನನ್ನ ಪ್ರಭು, ನಾನು ನಿಮ್ಮ ಆದೇಶವನ್ನು ಸ್ಪಷ್ಟವಾಗಿ ಕೇಳಿದೆ. ನೀವು ನನಗೆ ಮರಣದಂಡನೆ ವಿಧಿಸಿದ್ದೀರಿ. ಹಾಗಾದರೆ ನೀನು ಯಾಕೆ ನಗುತ್ತಿದ್ದೀಯಾ? ರಾಜ ಮತ್ತೆ ಕೇಳಿದ. ಆ ವ್ಯಕ್ತಿ ಹೇಳಿದನು, ನನ್ನ ಒಡೆಯನೇ, ನನ್ನಲ್ಲಿ ಗಮನಾರ್ಹವಾದ ಕೌಶಲ್ಯವಿದೆ. ನಾನು ಕುದುರೆಗಳಿಗೆ ಹಾರಲು ತರಬೇತಿ ನೀಡಬಲ್ಲೆ. ಈ ವಿಷಯವನ್ನು ಹೇಳಲು ನಾನು ನಿಮ್ಮ ನ್ಯಾಯಾಲಯಕ್ಕೆ ಬರಲು ಹೊರಟಿದ್ದೆ. ಆದರೆ ಅಷ್ಟರಲ್ಲಿ ನಾನು ತಪ್ಪು ಮಾಡಿದೆ ಮತ್ತು ಈಗ ನಾನು ನಿಮ್ಮ ಕೋಪವನ್ನು ಎದುರಿಸುತ್ತಿದ್ದೇನೆ. ನನ್ನ ಸಾವಿನೊಂದಿಗೆ ನಿಮಗಿರುವ ಹಾರುವ ಕುದುರೆಯ ಅವಕಾಶವು ನಶಿಸಿ ಹೋಗುತ್ತದೆ ಎಂದು ನಗುತ್ತಿದ್ದೇನೆ ಎಂದನು. ರಾಜ ಮತ್ತು ಅವನ ಮಂತ್ರಿಗಳು ಕುತೂಹಲಗೊಂಡರು. ಎಲ್ಲಾ ಮಂತ್ರಿಗಳು ಸಮಾಲೋಚನೆ ನಡೆಸಿದರು. ಒಬ್ಬ ಸಚಿವರು ಹೇಳಿದರು, ಅವನು ಸಾವಿನಿಂದ ತಪ್ಪಿಸಿಕೊಳ್ಳಲು ನಾಟಕವಾಡುತ್ತಿದ್ದಾನೆ ಎಂದು ನಾನು ಭಾವಿಸುತ್ತೇನೆ. ನೀವು ಎಂದಾದರೂ ಹಾರುವ ಕುದುರೆಯ ಬಗ್ಗೆ ಕೇಳಿದ್ದೀರಾ ಎಂದನು. ಮತ್ತೊಬ್ಬ ಸಚಿವರು ಪ್ರತಿವಾದಿಸಿದರು, ಯಾರಿಗೆ ಗೊತ್ತು, ನಾವು ಹಾರುವ ಕುದುರೆಯನ್ನು ನೋಡಿಲ್ಲ ಎಂದ ಮಾತ್ರಕ್ಕೆ ಅಂತಹ ಕುದುರೆಯೇ ಇಲ್ಲವೆಂದು ಹೇಳಲು ಸಾಧ್ಯವಿಲ್ಲ ಎಂದನು. ಎಲ್ಲ ಸಚಿವರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಅವೆಲ್ಲವನ್ನೂ ಕೇಳಿದ ನಂತರ ರಾಜನು ಗೊಂದಲಕ್ಕೊಳಗಾದನು. ಆದರೆ ಅವನು ಕುತೂಹಲಗೊಂಡನು. ಹಾರುವ ಕುದುರೆ ಸವಾರಿ ಮಾಡುವ ಅವಕಾಶವನ್ನು ಕಳೆದುಕೊಳ್ಳಲು ಅವನು ಬಯಸಲಿಲ್ಲ. ಅವನು ಆ ವ್ಯಕ್ತಿಯ ಬಳಿ ಕೇಳಿದನು, ಕುದುರೆಗೆ ಹಾರುವ ತರಬೇತಿ ನೀಡಲು ಎಷ್ಟು ಸಮಯ ಬೇಕಾಗಬಹುದು ಎಂದು. ಅದಕ್ಕೆ ಆ ವ್ಯಕ್ತಿ, ನನ್ನ ಸ್ವಾಮಿ, ಇದು ಒಂದು ವರ್ಷ ತೆಗೆದುಕೊಳ್ಳುತ್ತದೆ ಎಂದು ಉತ್ತರಿಸಿದ. ರಾಜನು ಬೆದರಿಕೆಯ ಧ್ವನಿಯಲ್ಲಿ ಹೇಳಿದನು, ಮತ್ತು ಇದರಲ್ಲಿ ನೀನು ವಿಫಲವಾದರೆ ನೀನು ತುಂಬಾ ನೋವಿನ ಮರಣವನ್ನು ಎದುರಿಸಬೇಕಾಗುತ್ತದೆ. ಆ ವ್ಯಕ್ತಿ ಒಪ್ಪಿದನು ಮತ್ತು ಹೇಳಿದನು, ಆದರೆ ನನ್ನದು ಕೆಲವು ಷರತ್ತುಗಳಿವೆ. ನನ್ನ ಷರತ್ತು ಏನೆಂದರೆ, ನಾನು ಕುದುರೆಗೆ ತರಬೇತಿ ನೀಡುವಾಗ ಯಾರೂ ನಮ್ಮನ್ನು ತೊಂದರೆಗೊಳಿಸಬಾರದು ಅಥವಾ ನಮ್ಮನ್ನು ನೋಡಬಾರದು.
ನಿಮ್ಮ ಶತ್ರುಗಳಿಗೆ ಇದರ ಬಗ್ಗೆ ಗೊತ್ತಾದರೆ ಅವರು ತರಬೇತಿಯನ್ನು ತಡೆಯಲು ಮತ್ತು ನನ್ನನ್ನು ಅಪಹರಿಸಲು ಅಥವಾ ಕೊಲ್ಲಲು ಪ್ರಯತ್ನಿಸುತ್ತಾರೆ. ಅಲ್ಲದೆ ನನ್ನ ಕುಟುಂಬಕ್ಕೆ ಆಹಾರ, ಬಟ್ಟೆ ಮತ್ತು ಇತರ ಅಗತ್ಯತೆಗಳನ್ನು ಒದಗಿಸಬೇಕು. ಇದರಿಂದ ನಾನು ಸಂಪೂರ್ಣವಾಗಿ ನನ್ನ ಕೆಲಸದ ಮೇಲೆ ಕೇಂದ್ರೀಕರಿಸಬಹುದು. ರಾಜನು ಒಪ್ಪಿದನು ಮತ್ತು ಅವನನ್ನು ಬಿಡುಗಡೆಗೊಳಿಸಿದನು. ಆ ವ್ಯಕ್ತಿ ಮನೆಗೆ ಹಿಂದಿರುಗಿದಾಗ ಅವನ ಹೆಂಡತಿ ಮತ್ತು ಮಕ್ಕಳು ಅಳುತ್ತಿದ್ದರು. ಅವನ ಹೆಂಡತಿ ಅವನನ್ನು ಕೇಳಿದಳು, ನೀವು ರಾಜನಿಗೆ ಅಂತಹ ಸುಳ್ಳು ಭರವಸೆಯನ್ನು ಏಕೆ ನೀಡಿದಿರಿ? ಕುದುರೆ ಹಾರಲು ಸಾಧ್ಯವಿಲ್ಲ ಎಂದು ನಿಮಗೂ ತಿಳಿದಿದೆ. ನೀವು ಕೇವಲ ಒಂದು ವರ್ಷದ ನಂತರ ಶೋಚನೀಯ ಸಾವನ್ನು ಹೊಂದಬೇಕಾಗುತ್ತದೆ. ಆ ವ್ಯಕ್ತಿ ಮುಗುಳ್ನಕ್ಕು ಹೇಳಿದ, ನೀನು ಯಾಕೆ ಹಾಗೆ ಯೋಚಿಸುತ್ತೀಯಾ? ನಾವು ಏನನ್ನು ಗಳಿಸಿದ್ದೇವೆ ಎಂದು ನೋಡು. ನಾನು ಇಂದು ಸಾಯಬೇಕಾಗಿತ್ತು, ಆದರೆ ಈಗ ನಾನು ನಿಮ್ಮೊಂದಿಗೆ ಮತ್ತೊಂದು ವರ್ಷ ಜೀವಿಸಬಹುದು. ಈ ಸಮಯದಲ್ಲಿ ಮೂರು ಸಾಧ್ಯತೆಗಳಿವೆ. ಒಂದು, ನಾನು ಸಹಜ ಸಾವು ಹೊಂದಬಹುದು. ಎರಡು, ವಯಸ್ಸಾದ ರಾಜನು ಈ ಅವಧಿಯಲ್ಲಿ ಸಾಯಬಹುದು. ಮೂರನೆಯದು, ನಾನು ಕುದುರೆಗೆ ಹಾರಲು ಕಲಿಸಬಹುದು ಎಂದು ನಗುತ್ತಾ ಹೇಳಿದನು. ಆದ್ದರಿಂದ ನಾವು ಭರವಸೆಯಿಂದ ಇರೋಣ ಮತ್ತು ಚಿಂತೆಯಿಲ್ಲದೆ ನಮ್ಮ ಸಮಯವನ್ನು ಆನಂದಿಸೋಣ ಎಂದನು. ಮತ್ತು ಎಂಟು ತಿಂಗಳ ನಂತರ ನೆರೆಯ ರಾಜ್ಯವು ಅವರ ಸಾಮ್ರಾಜ್ಯದ ಮೇಲೆ ದಾಳಿ ಮಾಡಿತು ಮತ್ತು ಯುದ್ಧದಲ್ಲಿ ಕ್ರೂರ ರಾಜನು ಕೊಲ್ಲಲ್ಪಟ್ಟನು. ರಾಜನ ಸಾವಿನೊಂದಿಗೆ ಈ ವ್ಯಕ್ತಿಯ ಚಿಂತೆಯೂ ದೂರವಾಯಿತು. ಅವನು ಇನ್ನು ಮುಂದೆ ಕುದುರೆಗೆ ಹಾರುವ ತರಬೇತಿ ನೀಡುವ ಅಗತ್ಯವಿರಲಿಲ್ಲ. ಈಗ ಅವನು ತನ್ನ ಕುಟುಂಬದೊಂದಿಗೆ ಸಂತೋಷದಿಂದ ಬದುಕಲು ಸ್ವತಂತ್ರನಾಗಿದ್ದನು. ನಾವು ನಮ್ಮ ಜೀವನದಲ್ಲಿ ನೋಡಿದರೆ ನಮ್ಮ ಜೀವನದಲ್ಲಿ ಭರವಸೆಯು ಮುಖ್ಯವಾಗಿದೆ ಎಂದು ನಾವು ಕಂಡುಕೊಳ್ಳುತ್ತೇವೆ. ಇಡೀ ಜಗತ್ತು ಭರವಸೆಯ ಮೇಲೆ ನಿಂತಿದೆ. ನಾವು ಕಠಿಣ ಸಮಯ ಮತ್ತು ಸವಾಲುಗಳನ್ನು ಎದುರಿಸಿದಾಗ ಭರವಸೆಯು ನಮ್ಮನ್ನು ಮುಂದುವರಿಯಲು ಮತ್ತು ಭವಿಷ್ಯದಲ್ಲಿ ಉತ್ತಮ ದಿನಗಳು ಬರುತ್ತವೆ ಎಂದು ನಂಬಲು ನಮಗೆ ಸಹಾಯ ಮಾಡುತ್ತದೆ. ಭರವಸೆಯಿಲ್ಲದ ಜೀವನ ಬೆಳಕಿಲ್ಲದ ಕರಾಳ ರಾತ್ರಿಯಂತೆ ಭಾಸವಾಗುತ್ತದೆ. ಭರವಸೆ ನಮಗೆ ಹೋರಾಡಲು ಮತ್ತು ಉತ್ತಮಗೊಳ್ಳಲು ತಾಳ್ಮೆಯನ್ನು ನೀಡುತ್ತದೆ. ಭರವಸೆ ಕಳೆದುಕೊಂಡವರಿಗೆ ಜೀವನವು ಅಂತ್ಯವಿಲ್ಲದ ಕರಾಳ ರಾತ್ರಿಯಂತೆ ಅನಿಸುತ್ತದೆ. ಅನೇಕ ಜನರು ತಮ್ಮ ಜೀವನದಲ್ಲಿ ಭರವಸೆಯನ್ನು ಕಳೆದುಕೊಂಡಿರುವುದರಿಂದ ಆತ್ಮಹತ್ಯೆಯಂತಹ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳಲು ನಿರ್ಧರಿಸುತ್ತಾರೆ. ಆದರೆ ಸಮಯವು ಯಾವಾಗಲೂ ಬದಲಾಗುತ್ತಿರುತ್ತದೆ ಎಂಬುದನ್ನು ನಾವು ನೆನಪಿನಲ್ಲಿಡಬೇಕು. ವಿಷಯಗಳು ಎಂದಿಗೂ ಒಂದೇ ಆಗಿರುವುದಿಲ್ಲ. ರಾತ್ರಿ ಕಳೆದು ಹಗಲಾಗುವಂತೆ ಕಷ್ಟದ ಸಮಯಗಳು ಅಂತಿಮವಾಗಿ ಒಳ್ಳೆಯ ಸಮಯಕ್ಕೆ ದಾರಿ ಮಾಡಿಕೊಡುತ್ತವೆ. ಅದೇ ರೀತಿಯಲ್ಲಿ ಭರವಸೆಯನ್ನು ಜೀವಂತವಾಗಿರಿಸುವವರು ಉಜ್ವಲ ಭವಿಷ್ಯವನ್ನು ಎದುರು ನೋಡಬಹುದು. ನಾವು ನಮ್ಮ ಹೋರಾಟಕ್ಕೆ ಮಣಿದು ಭರವಸೆ ಕಳೆದುಕೊಂಡರೆ ಎಲ್ಲವೂ ಕೊನೆಗೊಂಡಂತೆ ಅನಿಸಬಹುದು. ಆದರೆ ಭರವಸೆಯೊಂದಿದ್ದರೆ ನಾವು ನಮ್ಮ ಕಷ್ಟದ ಸಮಯದಿಂದ ಹೊರಬರಬಹುದು. ವಿಷಯಗಳನ್ನು ಸುಧಾರಿಸಲು ಕಾಯುತ್ತಿರಲು ಭರವಸೆ ನಮಗೆ ಒಂದು ಕಾರಣವನ್ನು ನೀಡುತ್ತದೆ. ನಾವು ಭರವಸೆಯನ್ನು ಹೊಂದಿರುವಾಗ ನಾವು ಸಂತೋಷ, ಉದ್ದೇಶ ಮತ್ತು ಶಾಂತಿಯನ್ನು ಕಂಡುಕೊಳ್ಳುವ ಭವಿಷ್ಯವನ್ನು ನಾವು ಊಹಿಸಬಹುದು. ಈ ದೃಷ್ಟಿಕೋನವು ನಮಗೆ ಪ್ರಸ್ತುತ ಕಷ್ಟಗಳನ್ನು ಸಹಿಸಿಕೊಳ್ಳಲು ಮತ್ತು ಉಜ್ವಲ ಭವಿಷ್ಯದತ್ತ ಹೆಜ್ಜೆಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ.
ಆದ್ದರಿಂದ ನಿಮ್ಮ ಜೀವನದಲ್ಲಿ ಎಂದಿಗೂ ಭರವಸೆಯನ್ನು ಕಳೆದುಕೊಳ್ಳಬೇಡಿ, ಏಕೆಂದರೆ ರಾತ್ರಿ ಕಳೆಯುತ್ತದೆ ಮತ್ತು ಹೊಸ ದಿನ ಪ್ರಾರಂಭವಾಗುತ್ತಿದ್ದಂತೆ ಅದು ನಿಮ್ಮ ಜೀವನದಲ್ಲಿ ಯಾವ ಅದ್ಭುತ ವಿಷಯಗಳನ್ನು ತರಬಹುದು ಎಂದು ನಿಮಗೆ ತಿಳಿದಿಲ್ಲ. ಆದ್ದರಿಂದ ದೃಢವಾಗಿರಿ, ನಿಮ್ಮ ನಂಬಿಕೆಯನ್ನು ಉಳಿಸಿಕೊಳ್ಳಿ ಮತ್ತು ಯಾವಾಗಲೂ ಭರವಸೆಯಿಂದಿರಿ. ಈ ಕಥೆಯ ನೈತಿಕತೆ, ಕತ್ತಲೆಯ ನಡುವೆ ಪ್ರಕಾಶಿಸುವ ಬೆಳಕು ಎಂದರೆ ಅದೇ ಭರವಸೆ. ಬದುಕಿನಲ್ಲಿ ಬರುವ ಸಂಕಟಗಳು ಎಷ್ಟೇ ದೊಡ್ಡದಾಗಿದ್ದರೂ ಆ ಒಂದು ಬೆಳಕು ಮುಂದುವರಿಯಲು ನಮ್ಮಲ್ಲಿ ಶಕ್ತಿ ತುಂಬುತ್ತದೆ. ನಮ್ಮ ಆಯ್ಕೆಗಳಲ್ಲಿ ತೊಂದರೆ ಕಂಡರೂ ಭರವಸೆ ಎಂಬ ಕಿರಣ ನಮ್ಮ ಮನಸ್ಸಿಗೆ ನಿಖರವಾದ ದಾರಿ ತೋರಿಸುತ್ತದೆ. ಅಂತರಂಗದ ನಂಬಿಕೆ ಸದಾ ಬಾಳಿಗೆ ಬೆಳಕು ಹರಡುವಂತೆ ಮಾಡುತ್ತದೆ. ಅದು ನಾವು ಎದುರಿಸುವ ಸಂಕಷ್ಟಗಳಿಗಿಂತಲೂ ಶಕ್ತಿಯುತವಾಗಿರುತ್ತದೆ.